ಹರೇ ಶ್ರೀನಿವಾಸ. ಎಲ್ಲರೂ ಶ್ರೀಕೃಷ್ಣ ಮತ್ತು ಮುಖ್ಯ ಪ್ರಾಣದೇವರ ಅಲಂಕಾರನೆಲ್ಲ ನೋಡ್ಕೊಂಡು ಬನ್ನಿ. ನಮ್ಮ ಕಲರ್ಫುಲ್ ಕೃಷ್ಣ ಇವತ್ತು ಹೇಗಿದ್ದಾನೆ ಅಂತ ನೋಡಿ. ಆಮೇಲೆ ಇವತ್ತು ನೋಡ್ಕೊಂಡು ಬನ್ನಿ ಫಸ್ಟ್ ಅಲಂಕಾರನ. ಇವತ್ತೊಂದು kerala style puttu ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಹಳೆಯ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ, ಆದರೆ ಇವತ್ತೊಂದು ಬೇರೆ ನಮೂನೆಯಲ್ಲಿ ತೋರಿಸ್ತೀನಿ, ನೋಡ್ಬೋದು. ಮುಂಚಿನ ಅವತ್ತು ರಾತ್ರಿ ಅಕ್ಕಿನ ನೀಟಾಗಿ ತೊಳೆದು ಒಂದು ಬಟ್ಟೆಯಲ್ಲಿ ಒಣಗಲಿಕ್ಕೆ ಹಾಕಲಿಕ್ಕೆ ಇಟ್ಬಿಡಿ. ನೋಡಿ, ಅದು ಕೈಯಲ್ಲಿ ಹೀಗೆ ಮಾಡಿದರೆ ನುರಿಬೇಕದು, ಹಾಗಿರಬೇಕು ಅದು ಅಕ್ಕಿ. ಅದನ್ನ ಮಿಕ್ಸಿಗೆ ಹಾಕ್ಕೊಂಡು ಒಂದು ರೌಂಡು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಒಂದು ಅಕ್ಕಿ ತರಿ ಮತ್ತು ಹಿಟ್ಟು ಸಾಧಾರಣ ಸ್ವಲ್ಪ ನಿಮಗೆ ಮುಟ್ಟಿದಾಗ ಹಾಂ ಹೌದು ನೀರಿನ ಪಸೆ ಇದೆ ಅಂತ ಅನ್ನಿಸ್ಬೇಕು. ಅದರಲ್ಲೇ ಪುಂಡಿನೂ ಮಾಡಿದ್ದೀನಿ, ನೋಡ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ ಈ ಥರ ಮಾಡಿದರೆ. ಪುಂಡಿ ಕೂಡ ತುಂಬ ಉದುರುದೂರಾಗಿ ಬರುತ್ತೆ. ಆನಂತರ ಈಗ puttu ಮಾಡೋದನ್ನು ನೋಡ್ಕೊಂಡು ಬರೋಣ. ಪುಟ್ಟುಗೆ ನೋಡಿ ಚಟ್ನಿ, ಆಮೇಲೆ ಬೆಲ್ಲ ಮತ್ತು ತುಪ್ಪ, ಆಮೇಲೆ ತೆಂಗಿನಕಾಯಿ ಹಾಲು ಇದನ್ನ ಮಾಡ್ಕೊಂಡಿದ್ದೆ ನಾನು. ಎಷ್ಟು ಹಿಟ್ಟು ಬೇಕೋ ಅಷ್ಟು ಹಿಟ್ಟು ತಗೊಂಡು ಒಂದು ಚ ಕಾಲು ಚಮಚ ಅಥವಾ ಅರ್ಧ ಚಮಚ ಉಪ್ಪು ಹಾಕಿ ಅದನ್ನ ಉದುರುದೂರಾಗಿ ಕಲಿಸ್ಬೇಕು. ಒಂದೇ ಸಲಕ್ಕೆ ನೀರು ಯಾವತ್ತೂ ಹಾಕೋಬೇಡಿ, ಅದು ಕೈಯಲ್ಲಿ ಹಿಡಿ ಬರಲಿಕ್ಕೆ ಬರುತ್ತೆ. ಸ್ವಲ್ಪ ಹಾಕಿ ನೀರು ಹಾಕಿ ಸ್ವಲ್ಪ ಅದನ್ನ ಉದುರು ಉದುರಾಗಿ ಬರುವಾಗೆ ಕಲಸಿಟ್ಟು ಒಂದು ಹತ್ತು ನಿಮಿಷ ಬಿಡಬೇಕು. ಮತ್ತು ಉದುರು ಉದುರಾಗುತ್ತೆ ನೀರು ಎಳ್ಕೊಂಡದು. ಆವಾಗ ನಿಮಗೆ ಇಟ್ puttu ಇದೆಯಲ್ಲ ಕರೆಕ್ಟಾಗಿ ಬೇಯುತ್ತೆ. ಈ ಅಳತೆ ಅಂದಾಜುಂಟು ನೋಡಿ, ತುಂಬ ಇಂಪಾರ್ಟೆಂಟು. ನೀರು ಕಡಿಮೆ ಆದರೆ ಬೇಯೋದಿಲ್ಲ, ಜಾಸ್ತಿ ಆದರೆ ಸ್ಟೀಮ್ ಹೊರಗೆ ಬರದೆ ಫುಲ್ಲು ಬೇಯೋದೇ ಇಲ್ಲ. ಆನಂತರ ಈ ಕನ್ಸಿಸ್ಟೆನ್ಸಿ ಉಂಟು ನೋಡಿ, ಅದು ತುಂಬ ಇಂಪಾರ್ಟೆಂಟ್ ಇದರಲ್ಲಿ. ನೋಡಿ, ಇದಾದ ನಂತರ ಒಂದು ಲೇಯರ್ ಈ ಅಕ್ಕಿ ತರಿ ಮಿಕ್ಸ್ ಉಂಟು ನೋಡಿ ಅದು. ಆನಂತರ ಒಂದು ಎರಡು ಚಮಚ ಮಧ್ಯದಲ್ಲಿ ತೆಂಗಿನ ತುರಿ, ತೆಂಗಿನ ತುರಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆನಂತರ ಪುನಃ ಸ್ವಲ್ಪ ಅದಕ್ಕೆ ಅಕ್ಕಿ ತರಿ ಹಾಕ್ಕೊಂಡು ಹೀಗೆ ಲೇಯರ್ ಬೈ ಲೇಯರ್ ಹಾಕ್ತಾ ಬನ್ನಿ. ನಿಮಗೆ ಎಷ್ಟು ಅಕ್ಕಿ ಹಿಟ್ಟಿದು ಇದು ಬೇಕು, ಆನಂತರ ಕೋಕೋನಟ್ ಅಂದರೆ ತೆಂಗಿನ ತುರಿ ಎಷ್ಟು ಬೇಕೋ ಅದು ನಿಮಗೆ ಬಿಟ್ಟಿರೋದು. ನೋಡಿ, ಈ ಥರ ಸ್ಟೀಮ್ ಇಟ್ಟು ಅದನ್ನ ಒಂದು ಹದಿನೈದು ನಿಮಿಷ ಬೇಯಿಸಬೇಕು ನಾವು. ನೋಡಿ, ಕರೆಕ್ಟಾಗಿ ಆ ತೂತ ಇದೆಯಲ್ಲ puttu ಮೇಕರಲ್ಲಿ, ಆ ಸ್ಟೀಮ್ ಹೊರಗೆ ಬರ್ತಾ ಇರುತ್ತೆ. ಇಪ್ಪತ್ತು ನಿಮಿಷ ಅಂತ ನೋಡ್ಬೋದು ನೀವು ಹೇಗಾಯಿತು ಅಂತ ಅಂದ್ಬಿಟ್ಟು. ನಾನು ಚಟ್ನಿ ಮತ್ತು ಬೆಲ್ಲ ಮತ್ತು ತುಪ್ಪ, ಆನಂತರ ತೆಂಗಿನಕಾಯಿ ಹಾಲು ಮಾಡಿದ್ದೆ, ನೀವು ಕಾಣ್ಬೋದು ನೋಡಿ. ತೆಂಗಿನಕಾಯಿ ಹಾಲು ಕೂಡ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂತು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ puttu ಮಾಡಿದರೆ ತಿಂದಿದ್ರೆ ಅವ್ರ ಕಮೆಂಟ್ಸಲ್ಲಿ ಹೇಳಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಗ್ತೀನಿ ಬಿಸ್ಕೆಟ್ ವೀಡಿಯೋ ಜೊತೆ. Thank you, thank you for watching.